ನಮಸ್ಕಾರ ದಣೆಯರುಗಳಿಗೆಲ್ಲ. ಈ ನೇತಾಜಿ ಪಾಲ್ಕರು ನಮ್ಮ ಶಿವಾಜಿ ಮಹಾರಾಜರನ್ನ ಬಿಡಿಸ್ಬೇಕು ಅಂತ, ಯಾಕಂದರೆ ಅವರು ಈ ಕಡೆ ಉತ್ತರ ಕರ್ನಾಟಕದ ಕಡೆ ಇರ್ತಾರೆ ನೋಡ್ರಿ, ಧಾರವಾಡ, ಹುಕ್ಕೇರಿ ಆ ಕಡೆ ಎಲ್ಲ ಪ್ರದೇಶಗಳನ್ನು ಸ್ವರಾಜ್ಯಕ್ಕೆ ಸೇರಿಸ್ಕೊತ ಹೊಂಟಿರ್ತಾರೆ. ಅವ್ರಿಗೆ ಸುದ್ದಿ ಬಂದು ಮುಟ್ತದೆ, ಯಾರ್ದು ಈ ಶಹಿಸ್ತೆ ಖಾನ ಪುಣೆ ಒಳಗಡೆ ಮತ್ತು ಸಿದ್ದಿ ಜವರ ಬಂದು ಪನಾಳ್ಗಡದೊಳಗಡೆ ಅಟ್ಯಾಕ್ ಮಾಡ್ಯಾನ ಅನ್ನೋ ಸುದ್ದಿ ಬಂದಾಗ ನೇತಾಜಿ ಪಾಲ್ಕರ್ ಒಂದು ಪ್ಲ್ಯಾನ್ ಮಾಡ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋದ ಎಪಿಸೋಡ್ ನಿಲ್ಲಿಸಿದ್ವಿ. ಏನಪ್ಪ ಪ್ಲ್ಯಾನು ಅಂತಂದ್ರೆ, ಈ ಸಿದ್ದಿ ಜವರ ಒಂದು ವಿಚಾರ ಮಾಡ್ತಾನೆ, ಸಾರಿ ಯಾರು ನಮ್ಮ ನೇತಾಜಿ ಪಾಲ್ಕರು ಒಂದು ವಿಚಾರ ಮಾಡ್ತಾರೆ. ಏನಪ್ಪ ಅಂತಂದ್ರೆ, ಈ ನಮ್ಮ ಪ್ರಭುಗಳು ಶಿವಾಜಿ ಮಹಾರಾಜರನ್ನ ಬಿಡಿಸ್ಬೇಕು ಅಂತಂದ್ರೆ ಅಲ್ಲಿದು ಸೆಕ್ಯೂರಿಟಿ ಅದಲ್ಲ, ಅದು ಸಡ್ಲಾಗಬೇಕು, ಡಿಲ್ ಆಗಬೇಕು. ಅವಾಗಲೇ ಶಿವಾಜಿ ಮಹಾರಾಜ್ ಹೊರಗೆ ಬರಲಿಕ್ಕೆ ಆಪ್ಷನ್ ಅದು, ಇಲ್ಲ ಅಂತಂದ್ರೆ ಆಗಂಗಿಲ್ಲ. ಹಂಗಿದ್ರೆ ಏನು ಮಾಡಬೇಕು ವಿಚಾರ ಮಾಡ್ತಾನೆ ಅವನು. ಎಲ್ಲಿ ಪನಾಳ್ಗಡದ ಮೇಲೆ ಅಟ್ಯಾಕ್ ಮಾಡೋನು, ಇವನ ಹತ್ರ ಇರೋದು ಎಷ್ಟು, ಹತ್ರ ಹತ್ರ ಒಂದು 2,000 ರಿಂದ 3,000 ಸೈನ್ಯ. ಯಾರು ಸಿದ್ದಿ ನಮ್ಮ ನೇತಾಜಿ ಪಾಲ್ಕರ್ ಹತ್ರ 2,000 ರಿಂದ 3,000, ಸಿದ್ದಿ ಜವರ್ನ ಹತ್ರ ಒಂದು 80,000. ಸೊ ಪಾಸಿಬಲ್ ಇಲ್ಲ. ಅದ್ರ ಜೋಡಿ ಈ ಅಫ್ಜಲ್ ಖಾನ್ ವಧೆ ಆದಮೇಲೆ ಕಂಟಿನ್ಯೂಸ್ ಇವರು ಯುದ್ಧಗಳು ಹಾಗೆ ಹೇಳಿದ್ಮೇಲೆ ಉತ್ತರ ಕರ್ನಾಟಕ ಕಡೆ ಹಾಗೆ ಹೋಗ್ಬಿಟ್ಟಿರ್ತಾರೆ, ಎಲ್ಲೂ ಇದನ್ನೇ ಇಲ್ಲ, ರೆಸ್ಟ್ ಅನ್ನೋದೇ ಇಲ್ಲ. ಹಿಂಗಾಗಿ ಸೈನ್ಯಕ್ಕೆ ಫುಲ್ಲು ದಣಿವು. ಅವ್ರು ವಿಚಾರ ಮಾಡ್ತಾರೆ ನೇತಾಜಿ ಪಾಲ್ಕರ್, ಈ 2,000 ರಿಂದ 3,000 ಇಟ್ಕೊಂಡು ನಾನು ಇಲ್ಲಿ ಪನಾಳ್ಗಡಕ್ಕೆ ಹೋಗಿ 80,000 ಆ ಬಿಜಾಪುರ ಸೈನ್ಯದ ಮೇಲೆ ದಾಳಿ ಮಾಡಿದ್ರೆ ಹೆಂಗೆ, ಇದು ವರ್ಕೌಟ್ ಆಗಂಗಿಲ್ಲ. ಹಂಗಿದ್ರೆ ಏನು ಮಾಡಬೇಕು ಒಂದು ವಿಚಾರ ಬರ್ತದೆ ಯಾರಿಗೆ, ನಮ್ಮ ನೇತಾಜಿ ಪಾಲ್ಕರ್ರಿಗೆ. ಏನು ಅಂತಂದ್ರೆ, ಬಿಜಾಪುರದ ಮೇಲೆ ರಾಜಧಾನಿ ಮೇಲೆ ಅಟ್ಯಾಕ್ ಮಾಡೋನು. ರಾಜಧಾನಿ ಮೇಲೆ ಅಟ್ಯಾಕ್ ಮಾಡಿದ್ರೆ ರಾಜಧಾನಿ ರಕ್ಷಣೆಗೋಸ್ಕರ ಸಿದ್ದಿ ಜವರ ಅಲ್ಲಿಗೆ ಬರ್ತಾನೆ. ಆ ಟೈಮ್ ಒಳಗಡೆ ನಾವು ನಮ್ಮ ಶಿವಾಜಿ ಮಹಾರಾಜರನ್ನ ಸೇವ್ ಮಾಡ್ಬೋದು, ಬಿಡಿಸ್ಬೋದು ಅಂತ ವಿಚಾರ ಮಾಡ್ತಾನೆ. ಇನ್ನೊಂದು ಕಾರಣ ಏನು ಅಂತಂದರೆ, ಯಾಕೆ ಬಿಜಾಪುರ ಅಂತಂದ್ರೆ, ಆ ಬಿಜಾಪುರದಲ್ಲಿ ಇರ್ತಕ್ಕಂಥ ಸೈನ್ಯ ಎಲ್ಲನೂ ಈ ಪನಾಳಗಡಕ್ಕೆ ಬಂದಿರ್ತದೆ. ಆ ಬಿಜಾಪುರದಲ್ಲಿ ಇರ್ತಕ್ಕಂಥದ್ದು ಕೇವಲ ಒಂದು 5,000 ಸೈನ್ಯ ಮಾತ್ರ ಅಲ್ಲಿರ್ತಾರೆ, ರಾಜಧಾನಿ ರಕ್ಷಣೆಗೆ ಒಂದು 5,000 ಇರ್ತಾರೆ, ಉಳಿದ ಸೈನ್ಯ ಇಲ್ಲಿ ಬಂದಿರ್ತದಲ್ಲ. ಸೊ ಇದು ಕರೆಕ್ಟ್ ಆಪ್ಷನ್ನು ಅಂತ ನಮ್ಮ ಯಾರು ಸ್ವರಾಜ್ಯದ ಸರಸೇನಾಪತಿ ನೇತಾಜಿ ಪಾಲ್ಕರ್ರಿಗೆ ಬರೋಬ್ಬರಿ ಅನ್ನಿಸ್ತದೆ. ಇವರೊಂದು 2,000 ರಿಂದ 3,000, ಒಂದು 5,000, ನೋ ಪ್ರಾಬ್ಲಮ್. ಅವು ಅಟ್ಯಾಕ್ ಮಾಡೋನು, ಸಿದ್ದಿ ಜವರ್ ಬರ್ತಾನೆ, ನಮ್ಮ ಶಿವಾಜಿ ಮಹಾರಾಜನ ಬಿಡಿಸೋಣ ಅಂತ ಪ್ಲ್ಯಾನ್ ಮಾಡಿ ಪಾಪ ಎಲ್ಲಿಗೆ ಇವರು ಬಿಜಾಪುರ ಕಡೆಗೆ ಹೊರಡ್ತಾರೆ. ಈ ಸುದ್ದಿ ಮೊಹಮ್ಮದ್ ಅಲಿಗೆ ಬಂದು ಮುಟ್ತದೆ. ನೇತಾಜಿ ಪಾಲ್ಕರು ಬಿಜಾಪುರದ ಮೇಲೆ ದಂಡೆತ್ತು ಬರ್ಲಿಕತ್ತಾನ ಅಂತ ಸಮಾಚಾರ ಕೇಳಿ ಒಂದು ಕಂಪಿಸ್ಬಿಡ್ತಾನೆ ಅವನು, ನಡುಕುಟ್ಬಿಡ್ತದೆ ಮೊಹಮ್ಮದ್ ಅಲಿಗೆ. ಯಾಕಂತಂದ್ರೆ ನೇತಾಜಿ ಪಾಲ್ಕರ್ರ ಅಂತಹ ಮಹಾನ್ ಪರಾಕ್ರಮಿ, ರಣರಂಗದೊಳಗೆ ಅವನನ್ನು ಹಿಡಿಲಿಕ್ಕೆ ಕಷ್ಟ ಸಾಧ್ಯ ಅನ್ನೋದು ಬಿಜಾಪುರದ ಮೂಲ ಮೂಲೆಯೊಳಗೂ ಗೊತ್ತಾಗ್ಬಿಡ್ತದೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನೇತಾಜಿ ಪಾಲ್ಕರ್ನನ್ನು ಪ್ರತಿ ಶಿವಾಜಿ ಅಂತಿರ್ತಾರೆ ಎಲ್ಲರೂ. ಅಂತಹ ಪ್ರತಿ ಶಿವಾಜಿ ಬಿಜಾಪುರ ಮೇಲೆ ದಂಡೆತ್ತು ಬರ್ಲಿಕ್ಕತ್ತಾನ ಅಂತಂದಾಗ ಸ್ವಾಭಾವಿಕ ಅಲ್ಲ ಮೊಹಮ್ಮದ್ ಅಲಿ ಒಂದು ಸ್ವಲ್ಪ ಅದು ಅವನಿಗೆ ನಡುಕು ಹುಟ್ಟುತ್ತದೆ. ಏನು ಮಾಡ್ತಾನಮ್ಮ ಅಂತಂದ್ರೆ ಇಮಿಡಿಯೇಟು ಒಬ್ಬ ಸರ್ದಾರ್ ಯಾರು, ಖವಾಸ್ ಖಾನ್ ಅನ್ನೋ ಒಬ್ಬ ಸರ್ದಾರನನ್ನು ಕರೆದು 5,000 ಏನು ಸೈನ್ಯ ಇರ್ತಲ್ಲ ಪೂರ್ಣ ಸೈನ್ಯನ ಕೊಟ್ಟು ಏನು ಮಾಡ್ತೀವಿ ಗೊತ್ತಿಲ್ಲ, ಅವನನ್ನು ನೇತಾಜಿ ಪಾಲ್ಕರ್ನ ಹಿಮ್ಮೆಟ್ಟಿಸ್ಬೇಕು ಅಂತ ಆಜ್ಞೆ ಹೊರಡಿಸ್ತಾನೆ. ಸೊ ಈ ಖಾವಸ್ ಖಾನನ್ಗೆ ತನ್ನ ಸೈನ್ಯನ ಅವನು ಸಜ್ಜು ಮಾಡ್ಕೊಂಡು ನಿಂದಿರ್ತಾನೆ. ನಮ್ಮ ನೇತಾಜಿ ಪಾಲ್ಕರರು ಚಿಕ್ಕ ಸೈನ್ಯ ಒಂದು 2,000 ರಿಂದ 3,000 ಸೈನ್ಯನ ಇಟ್ಕೊಂಡು ಬಿಜಾಪುರಕ್ಕೆ ಬರ್ತಾರೆ. ಇಲ್ಲಿ ನೋಡ್ರಿ, ಈಗ ಇದು ಬಿಜಾಪುರ ಸೇನೆಗೆ ಸಾಮ್ರಾಜ್ಯದ ಅಳಿವು ಉಳಿವಿನ ಪ್ರಶ್ನೆ. ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಯಾರು ನಮ್ಮ ನೇತಾಜಿ ಪಾಲ್ಕರ್ನ ಸೈನ್ಯದ ವಿರುದ್ಧ ಭೀಕರವಾಗಿ ಹೋರಾಟ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ದಣಿವು ಏನಿರಂಗಿಲ್ಲ. ಯಾಕಂದ್ರೆ ಈ ಅಫ್ಜಲ್ ಖಾನ್ ವಧೆ ಆದಮೇಲಿಂದ ಅವ್ರು ಯಾವುದು ಯುದ್ಧ ಏನಿರಂಗಿಲ್ಲ. ಈ ಕಂಟಿನ್ಯೂಯಸ್ ಆಗಿ ಯುದ್ಧದಲ್ಲಿ ತೊಡ್ಕೊಂಡಿರ್ತಕ್ಕಂಥ ನೇತಾಜಿ ಪಾಲ್ಕರ್ನ ಸೈನ್ಯ ದಣಿದಿದ್ರಿಂದ ಅಲ್ಲಿ ನಮ್ಮ ನೇತಾಜಿ ಪಾಲ್ಕರ್ರಿಗೆ ಸೋಲಾಗ್ತದೆ. ಅವರ ರಣತಂತ್ರ, ಅವ್ರೇನೊಂದು ಯೋಚನೆ ಇತ್ತಲ್ಲ ಬಿಜಾಪುರ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಲ್ಲಿಂದ ನಾನು ಬಿಡಿಸ್ಕೊಳ್ಬೋದು ಅನ್ನೋ ಒಂದು ಯೋಚನೆ ಕೈಗೂಡಲ್ಲ. ಸೊ ಪಾಲ್ಕರ್ ಏನು ಮಾಡ್ತಾರೆ, ರಾಜಧಾನಿಗೆ ಹೊರಡ್ತಾರೆ. ಎಲ್ಲಿ? ರಾಜಗಡಕ್ಕೆ. ಅಲ್ಲಿ ಹೋಗಿ ಏನಾದರೂ ಪ್ಲ್ಯಾನ್ ಮಾಡ್ಬೋದಾ ಅಂತ ರಾಜಧಾನಿ ಕಡೆಗೆ ಅವರು ಪ್ರಯಾಣನ ಬೆಳೆಸ್ತಾರೆ. ಈಗ ನೋಡ್ರಿ, ಸ್ವರಾಜ್ಯದ ತುಂಬ ಎಲ್ಲ ಶತ್ರುಗಳದೇ ಅಟ್ಟಹಾಸ. ಪನಾಳಗಡದೊಳಗೆ ಒಂದು 80,000, ಶಹಿಸ್ತೆ ಖಾನ ಪುಣೆದೊಳಗೆ ಒಂದು 2 ಲಕ್ಷ. ಹೀಗಾಗಿ ಎಲ್ಲಿ ನೋಡ್ತಿರಲ್ಲಿ ಶತ್ರು ಸೈನ್ಯಗಳು. ಹೀಗಾಗಿ ಸ್ವರಾಜ್ಯದ ಪಾಲಿಗೆ ಬಹುದೊಡ್ಡ ಆಪತ್ತು. ಅಷ್ಟೇ ಅಲ್ಲ, ಈ ನಮ್ಮ ಸನಾತನ ಸಂಸ್ಕೃತಿಯ ಅಳಿವು ಉಳಿವಿನ ಪ್ರಶ್ನೆ. ಹಂಗಿದ್ರ ಸ್ವರಾಜ್ಯದ ಕನಸು ಇಲ್ಲಿಗೆ ಕೊನೆ ಆಯ್ತಾ, ಅಥವಾ ತಾನು ಕಂಡ ಆದರ್ಶ ರಾಜ್ಯದ ಕನಸು ಈಡೇರ್ತದೋ ಇಲ್ಲೋ ಅನ್ನೋ ಒಂದು ಚಿಂತೆ ಒಳಗೆ ನಮ್ಮ ಶಿವಾಜಿ ಮಹಾರಾಜರು ಪನಾಳಗಡದೊಳಗಡೆ ಇರ್ತಾರೆ. ವಿಚಾರ ಮಾಡ್ತಾರೆ ಅವ್ರು, ಯಾವುದೂ ದಾರಿ ಕಾಣಂಗಿಲ್ಲ. ಯಾಕಂತಂದ್ರೆ ಸಿದ್ದಿ ಜವರ್ ಅಷ್ಟು ಟೈಟ್ ಸೆಕ್ಯೂರಿಟಿ, ಮಳಿ ಬಂತು ಎಲ್ಲಿ ನನ್ನ ಸೈನಿಕರು ಎಚ್ಚರ ತಪ್ತಾರೋ ಅಂತ ಚಪ್ರಾಣ ಹಾಕಿಸ್ಬಿಟ್ಟಿರ್ತಾನಲ್ರಮ್ಮ, ಎಲ್ಲೂ ಆಪ್ಷನ್ ಇಲ್ಲ. ಅವ್ರಿಗಿರೋದು ಒಂದೇ ಒಂದು ದಾರಿ, ಒಂದೇ ಒಂದು ಆಶಾಕಿರಣ ಅಂದ್ರೆ ನೇತಾಜಿ ಪಾಲ್ಕರ್. ನಮ್ಮ ಸ್ವರಾಜ್ಯದ ಸೇನಾಪತಿ ನೇತಾಜಿ ಪಾಲ್ಕರು ಹೊರಗಡೆಯಿಂದ ಬಂದು ಅಟ್ಯಾಕ್ ಮಾಡಿದಾಗ ಅಲ್ಲೊಂದು ಗೊಂದಲ ಹೋಗ್ತದಲ್ಲ, ಆ ಗೊಂದಲದೊಳಗಡೆ ನಾನು ತಪ್ಪಿಸ್ಕೊಳ್ಬೋದು ಅಂತ ನಮ್ಮ ಶಿವಾಜಿ ಮಹಾರಾಜರು ವಿಚಾರ ಮಾಡ್ತಾರೆ. ಇನ್ನು ರಾಜಗಡದ ಕಡೆ ಬರೋಣ. ರಾಜಗಡದೊಳಗಡೆ ನಮ್ಮ ಯಾರು ರಾಜಮಾತೆ ಜೀಜಾಬಾಯಿಯವರು ಶತ್ರುಗಳ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ತಮ್ಮ ಮಗನನ್ನು ಬಿಡಿಸೋದು ಹೆಂಗೆ ಅಂತ ವಿಚಾರ ಮಾಡ್ತಾರೆ ಅವರು. ಯಾಕಂತಂದ್ರೆ ಇಲ್ಲಿ ನೋಡ್ರಿ, ಈ ನಮ್ಮ ಶಿವಾಜಿ ಮಹಾರಾಜರು ಸಣ್ಣವರಿದ್ದಾಗ ಅವರಿಗೆ ಈ ಸ್ವರಾಜ್ಯದ ಹಿಂದವಿ ಸ್ವರಾಜ್ಯದ ಕನಸನ್ನು ಬಿತ್ತಿರ್ತಕ್ಕಂಥದ್ದು ಈ ನಮ್ಮ ಜೀಜಾಮಾತೆಯವರು. ಯಾಕಂತಂದ್ರೆ ಆಗಿನ ಪರಿಸ್ಥಿತಿಯೊಳಗೆ ಏನಾಗಿದೆ, ಪರಕೀಯರ ದಾಸ್ಯಕ್ಕೆ ಒಗ್ಗಿ ಹೋಗಿದ್ದ ಹಿಂದೂಗಳ ಹೀನ ಮನಸ್ಥಿತಿಯನ್ನು ಕಂಡು ಜೀಜಾಮಾತೆಯವರು ಏನು ಮಾಡ್ತಾರೆ, ಈ ನಮ್ಮ ಸನಾತನ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸ್ಲಿಕ್ಕೆ ತಮ್ಮ ಮಗನನ್ನು ಅಣಿಗೊಳಿಸ್ತಾರೆ, ಸಜ್ಜುಗೊಳಿಸ್ತಾರೆ. ಅಂತಹ ಸ್ವರಾಜ್ಯ ರತ್ನ ಇವತ್ತು ಬಂಧನದೊಳಗಡೆ ಇರ್ತದೆ. ಏನು ಮಾಡಬೇಕು? ಜೀಜಾಮಾತೆಯವರು ವಿಚಾರ ಮಾಡ್ತಾರೆ, ತಾವೇ ಖುದ್ದಾಗಿ ಹೋಗಿ ತಮ್ಮ ಮಗನನ್ನು ಬಿಡಿಸ್ಬೇಕು ಅಂತ ಲೆಕ್ಕಾಚಾರ ಮಾಡಿ ಸೈನ್ಯನ ರೆಡಿ ಮಾಡಿ ಇನ್ನೇನು ಹೊರಡಬೇಕು. ಅಷ್ಟೊತ್ತಿಗೆ ನೇತಾಜಿ ಪಾಲ್ಕರರು ಬರ್ತಾರೆ. ಅವನ ಜೊತೆಗೆ ಸಿದ್ದಿ ಹಿಲಾಲ್ನು ಇರ್ತಾನೆ. ಈ ಸಿದ್ದಿ ಹಿಲಾಲ್ ಯಾಕೆ ನಿಮ್ಗೆ ಹೇಳಲಿಕತ್ತೀನಿ ಪರ್ಟಿಕ್ಯುಲರ್, ಇವನ್ ಸರ್ದಾರ. ಮುಂದೆ ಈ ಒಂದು ಸ್ವಲ್ಪ ಒಂದು ಪಾತ್ರ ನೆಕ್ಸ್ಟ್ ಎಪಿಸೋಡ್ ಒಳಗೆ ಬರ್ಬೋದು ಅಥವಾ ಅದ್ರ ಮುಂದಿನ ಎಪಿಸೋಡ್ ಒಳಗೆ ಬರ್ಬೋದು, ಮೇ ಬಿ ನೆಕ್ಸ್ಟ್ ಎಪಿಸೋಡ್ ಒಳಗೆ ಬರ್ಬೋದು ಅನ್ಕೋತೀನಿ. ಒಂದು ಗೊಂದಲ ಹುಟ್ಟಾಗ್ತದೆ, ಅದು ಏನು ಅಂತ ನಾನು ನಿಮ್ಗೆ ಮುಂದಿನ ಎಪಿಸೋಡ್ ಒಳಗಡೆ ಹೇಳ್ತೀನಿ. ಈ ನೇತಾಜಿ ಪಾಲ್ಕರು ರಾಜಧಾನಿಗೆ ಬಂದಿದ್ದನ್ನು ನೋಡಿ, ರಾಜಗಡದಲ್ಲಿ ನೋಡಿ ನಮ್ಮ ಜೀಜಾಮಾತೆಯವರು ಕೆಂಡಾಮಂಡಲ ಆಗ್ತಾರೆ, ಸಿಟ್ಟು ಬಂದ್ಬಿಡ್ತವ್ರಿ. ಅವ್ರು ಕೇಳ್ತಾರೆ, ನಿಮ್ಮ ರಾಜ ಬಂಧನದಲ್ಲಿ ಇರ್ಬೇಕಾದ್ರೆ ನೀವು ಏನು ಮಾಡ್ಲಿಕ್ಕತ್ತೀರಿ ಅಂತ ಸ್ವಲ್ಪ ಕೋಪದಿಂದ ನೇತಾಜಿ ಪಾಲ್ಕರ್ ಹತ್ರ ಮಾತಾಡ್ಬಿಡ್ತಾರೆ. ಅವ್ರು ಹೇಳ್ತಾರೆ, ನೀವ್ಯಾರು ಬೇಡ, ನಾನೇ ಹೋಗಿ ನನ್ನ ಮಗನನ್ನು ಬಿಡಿಸ್ಕೊಂಬರ್ತೀನಿ ಅಂತ ಹೇಳಿದಾಗ ನಮ್ಮ ನೇತಾಜಿ ಪಾಲ್ಕರಿಗೂ ಸ್ವತಃ ರಾಜಮಾತೆ ಜೀಜಾಬಾಯಿ ಅವ್ರು ಹೋಗ್ತಿರೋದನ್ನು ಕಂಡು ಅವ್ರಿಗೂ ಒಂಥರ ದುಃಖ ಆಗ್ತದೆ. ಪಾಪ ಏನು ಮಾಡಬೇಕು, ನೇತಾಜಿ ಪಾಲ್ಕರು ಎಲ್ಲ ಕಡೆಯಿಂದನೂ ಟ್ರೈ ಮಾಡಿರ್ತಾರೆ. ಅವ್ರು ಕೇಳ್ತಾರೆ, ಅವ್ರು ಹೇಳ್ತಾರೆ ಅವ್ರಿಗೆ, ಜೀಜಾಮಾತೆಗೆ, ತಾಯಿ ನಾನು ಬರೋದು ಸ್ವಲ್ಪ ತಡ ಆಯಿತು, ನನ್ನನ್ನು ಕ್ಷಮಾ ಮಾಡಿರಿ ಅಂತ ನೇತಾಜಿ ಪಾಲ್ಕರು ಜೀಜಾಮಾತೆಯನ್ನು ಕೇಳ್ಕೊತಾರೆ. ಮಾತೃ ಹೃದಯ ಎಲ್ಲ ಎಷ್ಟಾದರೂ ಜೀಜಾಮಾತೆಯ ಮನಸ್ಸು ಕರಗ್ತದೆ. ಸ್ವಲ್ಪ ಹೊತ್ತು ಮೌನವಾಗಿ ಇದ್ದ ಮೇಲೆ ಜೀಜಾಮಾತೆ ಹೇಳ್ತಾರೆ, ಆಗಿದ್ದಾಗೋಯ್ತು, ಹೋಗ್ರಿ, ನಿಮ್ಮ ರಾಜನ ರಕ್ಷಣೆ ಮಾಡ್ರಿ, ಪನಾಳ್ಗಡಕ್ಕೆ ಹೋಗ್ರಿ ಅಂತ ಹೇಳಿದಾಗ ಈ ಸಿದ್ದಿ ಹಿಲಾಲ್ ಜೊತೆಗೆ ನಮ್ಮ ಯಾರು ನೇತಾಜಿ ಪಾಲ್ಕರು ಅಲ್ಲಿಗೆ ಪ್ರಯಾಣ ಬೆಳೆಸ್ತಾರೆ. ಮುಂದೆ ಏನಾಗ್ತದ, ನೇತಾಜಿ ಪಾಲ್ಕರ್ನ ಬರುವುದನ್ನು ನಿರೀಕ್ಷೆಯಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಇರ್ತಾರೆ. ಮತ್ತು ಈ ನೇತಾಜಿ ಪಾಲ್ಕರು ಸಿದ್ದಿ ಹಿಲಾಲು ಪನಾಳ್ಗಡದಲ್ಲಿ ಸಿದ್ದಿ ಜೌಹರ್ ಮೇಲೆ ಅಟ್ಯಾಕ್ ಮಾಡಿದಾಗ ಒಂದು ಗೊಂದಲ ಉಂಟಾಗ್ತದೆ. ಆ ಗೊಂದಲದಿಂದ ನಮ್ಮ ಶಿವಾಜಿ ಮಹಾರಾಜರಿಗೆ ಅನುಕೂಲ ಆಗ್ತದೋ ಸಿದ್ದಿ ಜೌಹರ್ನಿಗೆ ಅನುಕೂಲ ಆಗ್ತದೋ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ಹೇಳ್ತೀನಿ ಸರ್. ಅಲ್ಲಿ ತನಕ ಎಲ್ಲ ದಣಿಯಗಳಿಗೆ ನಮಸ್ಕಾರ.